ಹಲೋ ಮಕ್ಕಳೇ, ಇನ್ನೊಂದು ನಾವು ಅಭಿನಯ ಗೀತೆಯನ್ನು ಕಲಿಯೋಣ. ಚಂದ್ರನ ಮೇಲೆ ಒಂದು ಅಭಿನಯ ಗೀತೆ ಕಲಿಯೋಣ ಇವತ್ತು. ಹ್ಮ್. ಬಾನ ಬಿಳಿ ಚಂದಿರನೇ ಧರೆಗೆ ಬಾರೋ, ಬಾನ ಬಿಳಿ ಚಂದಿರನೇ ಧರೆಗೆ ಬಾರೋ, ಆಡುತ್ತಾ ಕುಣಿಯುತ್ತಾ ನಲಿಯು ಬಾರೋ, ಆಡುತ್ತಾ ಕುಣಿಯುತ್ತಾ ನಲಿಯು ಬಾರೋ, ಗೆಳೆಯನಾಗು ಬಾರೋ, ಗೆಳೆಯ ಗೆಳೆಯ ನಾಡು ಬಾರೋ, ಗೆಳೆಯನಾಗು ಬಾರೋ, ಗೆಳೆಯ ನಾಡು ಬಾರೋ, ಹಿಮಾಲಯ ಪರ್ವತವ ಇಳಿದು ಬಾರೋ, ಹಿಮಾಲಯ ಪರ್ವತವ ಇಳಿದು ಬಾರೋ, ಗಂಗೆ ಯಮುನೆಯಲ್ಲಿ ಈಜಿ ಬಾರೋ, ಗಂಗೆ ಯಮುನೆಯಲ್ಲಿ ಈಜಿ ಬಾರೋ, ಆಡುತ್ತಾ ಕುಣಿಯುತ್ತಾ ನಲಿಯು ಬಾರೋ, ಹಾಡು ಜೋರ. ಆಡುತ್ತಾ ಕುಣಿಯುತ್ತಾ ನಲಿಯು ಬಾರೋ, ಗೆಳೆಯನಾಗು ಬಾರೋ, ಗೆಳೆಯ ನಾಡು ಬಾರೋ, ಕರಾವಳಿ ಪ್ರದೇಶವ ನೋಡು ಬಾರೋ,
ಕರಾವಳಿ ಪ್ರದೇಶವ ನೋಡುಬಾರೋ,
ಕರಾವಳಿ ಪ್ರದೇಶವ ನೋಡು ಬಾರೋ,
ಕರಾವಳಿ ಪ್ರದೇಶವ ನೋಡುಬಾರೋ,
ನೀಲಿಯ ಆಕಾಶವ ಬಿಟ್ಟು ಬಾರೋ,
ನೀಲಿಯ ಆಕಾಶವ ಬಿಟ್ಟು ಬಾರೋ,
ನೀಲಿಯ ಆಕಾಶವ ಬಿಟ್ಟು ಬಾರೋ,
ನೀಲಿಯ ಆಕಾಶವ ಬಿಟ್ಟು ಬಾರೋ,
ಆಡುತ್ತಾ ಕುಣಿಯುತ್ತಾ ನಲಿಯು ಬಾರೋ,
ಆಡುತ್ತಾ ಕುಣಿಯುತ್ತಾ ನಲಿಯಬಾರೋ,
ಗೆಳೆಯನಾಗು ಬಾರೋ,
ಗೆಳೆಯನಾಗು ಬಾರೋ,
ಗೆಳೆಯ ನಾಡು ಬಾರೋ,
ಗೆಳೆಯ
ಮಲೆನಾಡ ಸೊಬಗನ್ನು ನೋಡು ಬಾರೋ.
ಮಲೆನಾಡ ಸೊಬಗನ್ನು ನೋಡು ಬಾರೋ.
ಜೋರಾಡ್ರಿ. ಮಲೆನಾಡ ಸೊಬಗನ್ನು ನೋಡು ಬಾರೋ.
ಮಲೆನಾಡ ಸೊಬಗನ್ನು ನೋಡು ಬಾರೋ.
ಮರುಭೂಮಿ ಧಗೆಯನ್ನು ಸಹಿಸು ಬಾರೋ.
ಮರುಭೂಮಿ ಧಗೆಯನ್ನು ಸಹಿಸು ಬಾರೋ.
ಮರುಭೂಮಿ ಧಗೆಯನ್ನು ಸಹಿಸಿ ಬಾರೋ.
ಮರುಭೂಮಿ ಧಗೆಯನ್ನು ಸಹಿಸು ಬಾರೋ.
ಆಡುತ್ತಾ ಕುಣಿಯುತ್ತಾ ನಲಿಯಬಾರೋ.
ಆಡುತ್ತಾ ಕುಣಿಯುತ್ತಾ ನಲಿಯು ಬಾರೋ.
ಆಡುತ್ತಾ ಕುಣಿಯುತ್ತಾ ನಲಿಯಬಾರೋ.
ಆಡುತ್ತಾ ಕುಣಿಯುತ್ತಾ ನಲಿಯು ಬಾರೋ.
ಗೆಳೆಯನಾಗು ಬಾರೋ.
ಗೆಳೆಯನಾಗು ಬಾರೋ.
ಗೆಳೆಯನಾಡು ಬಾರೋ.
ಗೆಳೆಯನಾಡು ಬಾರೋ.
ಬಾನ ಬಿಳಿ ಚಂದಿರನೇ ಧರೆಗೆ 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 ಬಾರೋ.
ಆಡುತ್ತಾ ಕುಣಿಯುತ್ತಾ ನಲಿಯು ಬಾರೋ.
ಆಡುತ್ತಾ ಕುಣಿಯುತ್ತಾ ನಲಿಯು ಬಾರೋ.
ಆಡುತ್ತಾ ಕುಣಿಯುತ್ತಾ ನಲಿಯು ಬಾರೋ.
ಆಡುತ್ತಾ ಕುಣಿಯುತ್ತಾ ನಲಿಯು ಬಾರೋ.